ಅಭಿನಯಕ್ಕೊಂದು ಸವಾಲ್ ಅಂತ ಹೇಳ್ಕೊಂಡು ಒಂದು ರೌಂಡು.
ಸವಾಲ. ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಡೈಲಾಗ್ ಕೊಡ್ತೇವೆ, ಒಂದಷ್ಟು ಚೀಟಿಗಳು, ನವರಸಗಳ ಚೀಟಿಗಳಿರುತ್ತೆ, ಮೂರು ಆಯ್ಕೆಗಳು, ಯಾವ ಚೀಟಿಯಲ್ಲಿ ಯಾವ ರಸ ಬರುತ್ತೋ ಅದನ್ನು ನೀವು ಅಭಿನಯಿಸಿ ತೋರಿಸ್ಬೇಕು.
ಹ್ಞೂ ಹ್ಞೂ ಓ ಹ್ಞೂ ರಸ ಬರುತ್ತೆ. ಓ ಓಕೆ. ಡೈಲಾಗ್ ಒಂದು ಲೈನ್ ಅದು.
ಡೈಲಾಗ್ ಹಾ, ಬಬ್ರುವಾಹನ ಚಿತ್ರದ, ಅಥವಾ ನೀವು ಯಾವುದಾದ್ರೂ ಹೇಳೋದಾದ್ರೂ ಓಕೆ.
ಓ ಇಲ್ಲ ಪರವಾಗಿಲ್ಲ.
ಬಬ್ರುವಾಹನ ಚಿತ್ರದ ಒಂದು ಡೈಲಾಗ್.
ಹ್ಞೂ
ಏನು ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನೀನು ನನ್ನನ್ನು ಗೆಲ್ಲಲಾರೆ. ಇದು ಲೈನ್.
ಏನು ಪಾರ್ಥ, ಕೆಂಗಣ್ಣಿನಿಂದ ನನ್ನ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಓಕೆ.
ಓಕೆ, ಇದನ್ನು ತೆಗೆಯುವ ಮುಂಚೆ ಸರ್, ಪರ್ಸನಲಿ ನಿಮಗೆ ಯಾವ ರಸ ಇಷ್ಟ ನವರಸದಲ್ಲಿ?
ಹ್ಞೂ ಹಾಸ್ಯ, ಆಫ್ಕೋರ್ಸ್ ಹಾಸ್ಯ ಬಹಳ ಇಷ್ಟ ನನಗೆ.
ಓಕೆ. ಹ್ಮ್ ಹ್ಮ್
ಶಾಂತ, ನನ್ನ ವ್ಯಕ್ತಿತ್ವಕ್ಕೆ ಅದು ಹೊಂದುತ್ತೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ವೀರ ಇಷ್ಟ, ಬಟ್ ಯಾವ ಪಾರ್ಟಿ ಹೇಗೆ ಮಾಡ್ತೀನೋ ನಂಗೆ ಗೊತ್ತಿಲ್ಲ.
<laughs> ಯಾವ ರಸ ಇರ್ಬೋದು ಸರ್ ಈಗ? <laughs>
ಕರುಣಾರಸ ಬಂದ್ಬಿಟ್ರೆ ಕಷ್ಟ. ಶೃಂಗಾರ, ಓ ಮೈ ಗಾಡ್.
ಓ <laughs>
ಏನು ಪಾರ್ಥ, ಕೆಂಗಣ್ಣಿನಿಂದ ಹೀಗೆ ನನ್ನ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ.
Super sir. <laughs> Okay.
ಭೀಭತ್ಸ,
ಹ್ಮ್
ಏನು ಪಾರ್ಥ, ಕೆಂಗಣ್ಣಿನಿಂದ ನನ್ನ ಹೀಗೆ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ.
<laughs> ಪರ್ಸನಲಿ ಯಾವ್ದು ಕಷ್ಟ ಸರ್ ಅಭಿನಯಿಸೋದು?
ಇದೇ ಭೀಭತ್ಸ ತುಂಬ ಕಷ್ಟ.
ಬೀಭತ್ಸ. <laughs>
ಅದು ಭೀಭತ್ಸಕ್ಕೆ ಡೆಫಿನೇಷನ್ನೇ ತುಂಬ ವೇಗಾಗಿದೆ ಅದು.
ಹಾ
ಅದು ಏನು ಅಸಹ್ಯ ಪಟ್ಕೊಳ್ಳೋದು ಅಥವಾ ಹೆದರ್ಕೊಳ್ಳೋದು, ಹೆದರಿಕೆ ಅಲ್ಲ ಅದು.
ಹ್ಮ್
ಸೊ ಅದು ಭೀಭತ್ಸ ಅನ್ನೋದೇ ಒಂದು ತುಂಬ ವೇಗಾದ ರಸ ಅದು.
ಹ್ಮ್ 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 ಓಕೆ, ನೆಕ್ಸ್ಟ್ ಕೊನೆಯ ಚೀಟಿ.
ಹ್ಞೂ ಅಪ್ಪ, ಇದಾದರೂ ಚೆನ್ನಾಗಿರೋ ಚೆನ್ನಾಗಿ ಆ್ಯಕ್ಟ್ ಮಾಡುವಂಥದ್ದು ಬರಲಿ. ಅದ್ಭುತ. ಏನು ಪಾರ್ಥ, ಕೆಂಗಣ್ಣಿನಿಂದ ಹೀಗೆ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ.
<laughs> ಹಾಗಾದ್ರೆ ಈಗ ಕೊನೆಯದಾಗಿ ನಿಮ್ಮ ನೆಚ್ಚಿನ ರಸ ಹಾಸ್ಯದಲ್ಲೇ ಹೇಳಿ ಸರ್.
ಏನು ಪಾರ್ಥ, ಕೆಂಗಣ್ಣಿನಿಂದ ನನ್ನ ಹೀಗೆ ಕೆಕ್ಕರಿಸಿ ನೋಡಿ ಗೆಲ್ಲಲಾರೆ.
<laughs> ತುಂಬಾ ಚೆನ್ನಾಗಿತ್ತು ಸರ್.